Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. pushpa two ಚಿತ್ರದ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದ್ರೆ ಗಂಗಮ್ಮ ಜಾತ್ರೆ. ಹೌದು, ಅಲ್ಲಿ ಕಥಾನಾಯಕಿ ಶ್ರೀವಳ್ಳಿ ಜೊತೆ ಪೂಜೆಗೆ ಆಗಮಿಸುವ ನಾಯಕ ನಟ ಪುಷ್ಪರಾಜ್ ತನ್ನ ಪತ್ನಿ ಗರ್ಭ ಧರಿಸಿರೋ ವಿಷಯ ತಿಳಿಯುತ್ತಿದ್ದಂತೆ ಹೆಣ್ಣು ವೇಷ ಧರಿಸಿ ಗಂಗಮ್ಮ ತಾಯಿ ಮುಂದೆ ಕುಣಿಯುತ್ತಾನೆ ನಾಯಕ ನಟ. ಸೀರೆ ಉಟ್ಟು, ಬಳೆ ತೊಟ್ಟು, ದೊಡ್ಡ ಬೊಟ್ಟು, ಮೂಗುತಿ, ಜುಮ್ಕಿ, ಕಾಡಿಗೆ, ನಿಂಬೆಹಣ್ಣಿನ ಹಾರಗಳಿಂದ ಜಗಮಗಿಸುತ್ತಾರೆ allu arjun. ಈ ರೀತಿಯಾಗಿ ಯಾವೆಲ್ಲ ಸ್ಟಾರ್ ನಟಗಳು ಹೆಣ್ಣು ವೇಷ ಧರಿಸಿ ಸಿನಿಮಾ ಮಾಡಿದಾರಲ್ಲ, ಅದೆಲ್ಲಾನು super duper blockbuster hit ಆಗಿರುತ್ತೆ. ಹಾಗಾದ್ರೆ ಯಾವೆಲ್ಲ ಸಿನಿಮಾ ಆ ರೀತಿಯಾಗಿ ಬಂದಿದೆ, ಹಾಗೆ pushpa two ಬಗ್ಗೆ ಇನ್ನಷ್ಟು ಮಾಹಿತಿನ ಈ ವಿಡಿಯೋಲಿ ನೋಡ್ಕೊಂಡು ಬರೋಣ ಬನ್ನಿ.
pushpa two ಸಿನಿಮಾದ ಸೆಂಟರ್ ಆಫ್ ಅಟ್ರಾಕ್ಷನ್ ಹೈಲೈಟಿಂಗ್ ಅಂತಂದರೆ ಅದು allu arjun getup. ಈ allu arjun getup ಸಾಕಷ್ಟು ಜನಕ್ಕೆ ತುಂಬಾ ಸ್ಫೂರ್ತಿ ತುಂಬಿದೆ. ಹಾಗೆ ಯಾಕೆ ಈ ರೀತಿಯಾದಂತಹ ವೇಷನ allu arjun ಧರಿಸೋದಕ್ಕೆ ಒಪ್ಕೊಂಡ್ರು ಅನ್ನೋ ಪ್ರಶ್ನೆಗಳು ಕೂಡ ಕಾಡ್ತಾ ಹೋಗುತ್ತೆ. ಇಲ್ಲಿ ನಾಯಕ ನಟ ಪುಷ್ಪರಾಜ್ ತನ್ನ ಪತ್ನಿ ಗರ್ಭ ಧರಿಸಿರುವ ವಿಷಯ ತಿಳಿತಿದ್ದಂತೆ ಹೆಣ್ಣು ವೇಷ ಧರಿಸಿ ಗಂಗಮ್ಮ ತಾಯಿ ಮುಂದೆ ಕುಣಿತಾರೆ. ಸೀರೆ ಉಟ್ಟು, ಬೊಟ್ಟಿಟ್ಟು, ಜುಮ್ಕಿ ಹಾಕಿ, ಕಾಡಿಗೆ ಇಟ್ಟು, ಮೂಗುತಿ ಇಟ್ಟು, ಬಳೆ ತೊಟ್ಟು, ನಿಂಬೆಹಣ್ಣಿನ ಹಾರಗಳಿಂದ ಜಗಮರಿಸುತ್ತಾರೆ allu arjun. ಈ ಗೆಟಪ್ ಅಂತೂ ಸಾಕಷ್ಟು ಜನಕ್ಕೆ ಇಷ್ಟ ಆಗಿತ್ತು. ಈ ಹಿಂದೆ ದೊಡ್ಡ ನಟರು ಏನೆಲ್ಲ ಹೆಣ್ಣು ವೇಷ ಧರಿಸಿದ್ರು ಅವರ ಚಿತ್ರಗಳು ಕೂಡ ಅಷ್ಟೇ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಅದೇ ಸಾಲಿಗೆ pushpa two cinema ಕೂಡ ಸೇರ್ಕೊಳ್ಳುತ್ತೆ. ಈ ಹಿಂದೆ ಯಾವೆಲ್ಲ ನಾಯಕ ನಟರು ಈ ರೀತಿಯಾದಂತಹ ವೇಷನ ಧರಿಸಿದ್ರು ಅಂತ ನಾವು ನೋಡೋದಾದ್ರೆ ಅಕ್ಷಯ್ ಕುಮಾರ್, ಕಮಲ್ ಹಾಸನ್, ಉಪೇಂದ್ರ, ರಾಘವ ಲಾರೆನ್ಸ್, ಸಂಚಾರಿ ವಿಜಯ್, ಶಿವಕಾರ್ತಿಕೇಯನ್ ಹೀಗೆ ಅನೇಕ ದೊಡ್ಡ ದೊಡ್ಡ ಸ್ಟಾರ್ ನಟರು ಹೆಣ್ಣು ಪಾತ್ರಕ್ಕೆ ಬಣ್ಣ ಹಚ್ಚಿದ್ರು. ಯಾರೆಲ್ಲ ಸ್ಟಾರ್ ನಟಗಳು ಹೆಣ್ಣು ಪಾತ್ರಕ್ಕೆ ಬಣ್ಣ ಹಚ್ಚಿದ್ರು ಅದೇ ಸ್ಟಾರ್ ನಟಗಳ ಸಿನಿಮಾ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಈ ಹಿಂದೆ ರಾಘವ ಲಾರೆನ್ಸ್ ಸಿನಿಮಾದು ನಾವು ನೋಡೋದಾದ್ರೆ ರಾಘವ ಲಾರೆನ್ಸ್ ಕಾಂಚನಾ ಸಿನಿಮಾದಲ್ಲಿ ಹೆಣ್ಣು ಪಾತ್ರವನ್ನ ಧರಿಸಿದ್ರು. ಇನ್ನು ಉಪೇಂದ್ರ ಅವರು ಕಲ್ಪನಾವಲ್ಲಿ ಹೆಣ್ಣು ಪಾತ್ರವನ್ನ ಧರಿಸಿದ್ರು. ಹಾಗೆ ಸಂಚಾರಿ ವಿಜಯ್ ನಾನು ಅವನಲ್ಲ ಅವಳು ಸಿನಿಮಾದಲ್ಲಿ ಹೆಣ್ಣು ಪಾತ್ರವನ್ನ ಧರಿಸಿದ್ರು. ಶಿವಕಾರ್ತಿಕೇಯನ್ ರೆಮೋ ಸಿನಿಮಾದಲ್ಲಿ ಹೀರೋಯಿನ್ಗೋಸ್ಕರ ಹೆಣ್ಣು ಪಾತ್ರವನ್ನ ಧರಿಸಿದ್ರು. ಕಮಲ್ ಹಾಸನ್ ದಶಾವತಾರಂ ಹಾಗೆ ಬಾಮೆ ಸತ್ಯಭಾಮೆ ಸಿನಿಮಾದಲ್ಲಿ ಹೆಣ್ಣು ಪಾತ್ರವನ್ನ ಹಾಕಿದ್ರು. ಇನ್ನು ಅಕ್ಷಯ್ ಕುಮಾರ್ ಸಾಕಷ್ಟು ಸಿನಿಮಾದಲ್ಲಿ ಫನ್ನಿ ಫನ್ನಿಯಾಗಿ ಹೆಣ್ಣು ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದಲ್ಲದೆ ಲಕ್ಷ್ಮೀ ಬಾಂಬ್ ಸಿನಿಮಾದಲ್ಲಿ ಅಕ್ಷಯ್ ಕುಮಾರ್ ಹೆಣ್ಣು ಪಾತ್ರವನ್ನ ಧರಿಸಿದ್ರು. ಇದೆಲ್ಲ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ಟಾಗಿ ಬ್ಲಾಕ್ ಬಸ್ಟರ್ ಲಿಸ್ಟಿಗೆ ಸೇರಿದೆ ಅಂತಾನೆ ಹೇಳ್ಬೋದು. ಹೀಗೆ ಒಂದಲ್ಲ ಎರಡಲ್ಲ ಸಾಲು ಸಾಲು ಚಿತ್ರಗಳು ಬ್ಲಾಕ್ ಬಸ್ಟರ್ ಹಿಟ್ ಲಿಸ್ಟ್ ಸೇರಿವೆ. ಇದೀಗ ಅವುಗಳ ಸಾಲಿಗೆನೆ ಈ pushpa two ಕೂಡ ಸೇರ್ಕೊಂಡಿದೆ. pushpa ಟೂನಲ್ಲಿ allu arjun ಕಾಣಿಸ್ಕೊಂಡಿರುವಂತಹ ರೀತಿ ಅನೇಕ ಜನಕ್ಕೆ ಇಷ್ಟ ಆಗಿದೆ. ಈ ಹಿಂದೆ ಕೂಡ pushpa two ಅಷ್ಟೇ ಅಲ್ಲದೆ allu arjun ಇನ್ನೊಂದು ಸಿನಿಮಾದಲ್ಲಿ ಲೇಡಿ ಗೆಟಪ್ನಲ್ಲಿ ಕಾಣಿಸ್ಕೊಂಡಿದ್ರು. ಅವರ ಕೆರಿಯರ್ನ ಇನಿಷಿಯಲ್ ಡೇಸ್ ಗಂಗೋತ್ರಿ ಸಿನಿಮಾದಲ್ಲೂ ಕೂಡ ಲೇಡಿ ಗೆಟಪ್ನಲ್ಲಿ ಕಾಣಿಸ್ಕೊಂಡಿದ್ದಂತಹ allu arjun ಈಗ ಮತ್ತೆ ಲೇಡಿ ಗೆಟಪ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದು pushpa two the rule. ಹೀಗೆ ಲೇಡಿ ಗೆಟಪ್ನಲ್ಲಿ ಕಾಣಿಸ್ಕೊಂಡಿರುವಂತಹ allu arjun ಅವರ ಸ್ಟ್ರಗಲ್ಸನ್ನು ಕೂಡ ಹೇಳ್ಕೊಂಡಿದ್ರು. ಎರಡೂವರೆ ಗಂಟೆ ಹಿಡಿತಿತ್ತು ಮೇಕಪ್ ಮಾಡಿಸ್ಕೊಳ್ಳೋದಕ್ಕೆ, ಅದರಿಂದ back pain, mental physical pain ಎಲ್ಲನೂ ಕಾಣಿಸ್ಕೊಳ್ತಿತ್ತು. ಅದನ್ನೆಲ್ಲ ಮೆಟ್ಟಿ ನಿಂತು ಇವತ್ತು pushpa two ತೆರೆ ಕಂಡಿದೆ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಅಂದ ಹಾಗೆ ಸೌದಿ ಅರೇಬಿಯಾದಲ್ಲಿ ಅದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ವಿಷಯವಾಗಿರೋ ಹಿನ್ನೆಲೆ ಅಲ್ಲಿ ಸೆನ್ಸರ್ ಆಗಿ ಸಮಸ್ಯೆ ಆಗಿದೆ. ಹಾಗಾಗಿ ಸೌದಿ ಅರೇಬಿಯಾದಲ್ಲಿ ತೆರೆ ಕಂಡಿರೋ pushpa two ಸಿನಿಮಾಗಾಗಿ ಹತ್ತೊಂಬತ್ತು ನಿಮಿಷ ಗಂಗಮ್ಮನ ಜಾತ್ರೆ ಸೀಕ್ವೆನ್ಸ್ನ ಕೈ ಬಿಟ್ಟಿದೆ ಚಿತ್ರತಂಡ. ಉಳಿದಂತೆ ಬೇರೆ ಎಲ್ಲ ಕಡೆ ಗಂಗಮ್ಮ ಜಾತ್ರೆಯಲ್ಲಿ allu arjun ತೇಟ್ ಶಕ್ತಿ ದೇವತೆಯಂತೆಯೇ ಮಿಂಚು ಹರಿಸಿದ್ದಾರೆ.
ನೋಡಿದ್ರಲ್ಲ ಹೇಗೆ ಪುಷ್ಪರಾಜ್ ಈ ಸಿನಿಮಾದಲ್ಲಿ ಹೆಣ್ಣು ವೇಷ ಧರಿಸಿದಾರೋ ಹಾಗೆ ಕೂಡ ಈ ಹಿಂದೆ ಒಂದಷ್ಟು ಜನ ನಾಯಕ ನಟರು ಅದೇ ರೀತಿಯಾದಂತಹ ವೇಷ ಧರಿಸಿ ಬಣ್ಣ ಹಚ್ಚಿದ್ರು. ಈಗ ಆ ಸೀನ್ ಈ ಚಿತ್ರದ ಗೆಲುವಿಗೆ ಪ್ಲಸ್ ಪಾಯಿಂಟ್ ಆಗಿದೆ. ಅಷ್ಟೇ ಯಾಕೆ, ಈ ಹಿಂದೆ ಹೆಣ್ಣು ವೇಷ ಧರಿಸಿ ಬಣ್ಣ ಹಚ್ಚಿದ ಅಕ್ಷಯ್ ಕುಮಾರ್, ಕಮಲ್ ಹಾಸನ್, ಉಪೇಂದ್ರ, ರಾಘವ್ ಲಾರೆನ್ಸ್, ಸಂಚಾರಿ ವಿಜಯ್ ಸಿನಿಮಾಗಳೆಲ್ಲ ಕೂಡ ಬ್ಲಾಕ್ ಬಸ್ಟರ್ ಲಿಸ್ಟ್ ಸೇರಿದೆ. ಹಾಗೆ ಈ ಸಾರಿ pushpa two ಕೂಡ ಬ್ಲಾಕ್ ಬಸ್ಟರ್ ಲಿಸ್ಟ್ ಸೇರಿದೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.